ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಮೂರನೇ ವರ್ಷದ ಮಹಾಶಿವರಾತ್ರಿ ಜಾಗರಣೆ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ವರ್ಷ ಪದ್ಧತಿಯಂತೆ ಈ ವರ್ಷದ ನೂರ ಎಂಟು ದಂಪತಿಗಳಲ್ಲಿ ನಿಮ್ಮ ಕುಟುಂಬವೂ ಕೂಡ ಒಂದು ಎಂದು ಹೇಳಲು ಸಂತೋಷವೆನಿಸುತ್ತದೆ. ಶಿವರಾತ್ರಿ ದಿನದಂದು ಶಿವನಿಗೆ ಇಷ್ಟವಾದ ವಿಶೇಷ ಸಂಕಲ್ಪ ಮಹಾ ಮೃತ್ಯುಂಜಯ ಹೋಮ ಹಾಗೂ ಅಗೋರ ಹೋಮವನ್ನ ಬೈಲಹೊಂಗಲದ ಹಳೆಯ ಪ್ರೇರಣಾ ಶಾಲೆ ಗುರುಕುಲ ಆರೋಗ್ಯಾಲಯದಲ್ಲಿ ಇದೇ ಶುಕ್ರವಾರ ದಿನಾಂಕ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಏಳು ಮೂವತ್ತು ಗಂಟೆಗೆ ಏರ್ಪಡಿಸಲಾಗಿದೆ. ಹೋಮದ ವಿಶೇಷ ನೂರ ಎಂಟು ದಂಪತಿಗಳಿಂದ ಭಕ್ತಿ ಪೂರ್ವ ಸಂಕಲ್ಪದಿಂದ ನಮ್ಮ ನಾಡು ಬೈಲಹೊಂಗಲದ ಸಕಲ ಜನರಿಗೂ ಕೂಡ ಒಳ್ಳೆಯದಾಗಲಿ, ಆರೋಗ್ಯ ಆಯುಷ್ ದೊರಕಲಿ, ಮಳೆ ಬೆಳೆ ಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಆಗಲಿ, ಒಳ್ಳೆಯ ಮಕ್ಕಳು ಒಳ್ಳೆಯ ಸಂಸ್ಕಾರವನ್ನ ಹೊಂದಿ ಕುಟುಂಬದ ಹಾಗೂ ದೇಶಕ್ಕೆ ಆಸ್ತಿಯಾಗಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕೆಲವೊಂದು ವಿಶೇಷ ಸೂಚನೆಗಳು. ನೂರ ಎಂಟು ದಂಪತಿಗಳು ಅಥವಾ ನೀವು ವೈಯಕ್ತಿಕವಾಗಿ ಕೂಡ ಭಾಗವಹಿಸಬಹುದು. ಒಂದು ದಂಪತಿಗೆ ರೂಪಾಯಿ ಐದು ನೂರ ಒಂದುಗಳು. ಹೋಮಕ್ಕೆ ಕುಳಿತುಕೊಳ್ಳುವವರು ಸ್ನಾನವನ್ನ ಮಾಡಿ ಬರಬೇಕು ಹಾಗೂ ಪುರುಷರು ಬಿಳಿ ಲುಂಗಿ ಹಾಗೂ ಮಹಿಳೆಯರು ಸೀರೆಯನ್ನ ಧರಿಸಿರಬೇಕು. ಹೆಸರು ನೋಂದಾಯಿಸಿದವರಿಗೆ ಮಾತ್ರ ಅವಕಾಶ ಹಾಗೂ ಅವರ ಹೆಸರಿನಲ್ಲಿ ಸಂಕಲ್ಪ ಮಾಡಲಾಗುವುದು. ವಿಶೇಷ ಹೋಮದ ಪ್ರಸಾರ ಪ್ರಸಾದ ಹಾಗೂ ರುದ್ರಾಕ್ಷಿಯನ್ನ ಹೋಮದ ನಂತರ ಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಹೆಸರು ನೋಂದಾಯಿಸಲು ಸಂಪರ್ಕಿಸಿ ಯೋಗ ಗುರುಗಳು doctor Sangamesh Savadatti Math, mobile number nine six eight six two one three five double five ಅಥವಾ nine double zero eight nine zero double eight eight zero ಈ ಒಂದು ನಂಬರ್ಗೆ ನೀವು ಸಂಪರ್ಕಿಸಬಹುದು.
ಎಲ್ಲರಿಗೂ ನಮಸ್ಕಾರ. ಮಹಾಶಿವರಾತ್ರಿ ನಿಮಿತ್ತವಾಗಿ ಇದು ಮೂರನೇ ವರ್ಷದ ಮಹಾಶಿವರಾತ್ರಿ ಜಾಗರಣೆ ಉತ್ಸವ. ಈ ಮಹಾಶಿವರಾತ್ರಿಯಂದು ಸಾಯಂಕಾಲ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಇಲ್ಲಿ ನಮ್ಮ ಗುರುಕುಲ ಆರೋಗ್ಯಾಲಯ ಯೋಗ ಶಾಲೆಯಲ್ಲಿ ಮಹಾಮೃತ್ಯುಂಜಯ ಹೋಮ ಹಾಗೂ ಅಘೋರ ಹೋಮ, ಶಿವನಿಗೆ ಇಷ್ಟವಾದಂಥ ಹೋಮವನ್ನು ನಾವಿಲ್ಲಿ ನಾಳೆ ನಡೆಸ್ತಾ ಇದ್ದೇವೆ. ಇದನ್ನು ಸಾರ್ವಜನಿಕರು ಅಂತಂದರೆ ಒಂದು ನೂರ ಎಂಟು ಕುಟುಂಬಗಳಿಂದ ಇದು ಸಂಕಲ್ಪ ಆಗುತ್ತೆ, ಮಂತ್ರ ಪಠನೆ ಆಗುತ್ತೆ. ಇದನ್ನು ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ, ಒಂದು ಮನೆಯಲ್ಲಿರುವಂಥ ಎಷ್ಟೋ ಸಮಸ್ಯೆಗಳು ದೂರ ಆಗ್ತಾ ಬರುತ್ತೆ. ಶಿವರಾತ್ರಿ ಅಂದು ಜಾಗರಣೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಷನ್ ಆಗುತ್ತೆ. ಹಾಗಾಗಿ ನಾವು, ನಮ್ಮ ಕುಟುಂಬ, ನಮ್ಮ ದೇಶ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಗಂಡು ಮೆಟ್ಟಿನ ನಾಡು ಇಲ್ಲಿ ಅಷ್ಟೇ ಅಲ್ಲದೆ ಎಲ್ಲ ಕಡೆ ಮಳೆ, ಬೆಳೆ, ಸುಖ, ಶಾಂತಿ, ನೆಮ್ಮದಿ, ಆಯುರ್, ಆರೋಗ್ಯ, ಸುಖ, ಶಾಂತಿ ದೊರಕಲೆಂದು ಇದನ್ನು ಮಾಡ್ತಾಯಿದೆ. ಇದನ್ನು ಸಾರ್ವಜನಿಕರು ಇಲ್ಲಿ ಕರೆಕ್ಟ್ ಸರಿಯಾಗಿ ಏಳು ಗಂಟೆಗೆ ಬಂದು ಇದನ್ನು ಭಾಗವಹಿಸಿ ಉಪಯೋಗ ತಗೊಳ್ಳಿ ಅಂತ ಹೇಳಿ ಈ ಸಮಯದಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಧನ್ಯವಾದ.